ಎಲ್ಲರಿಗೂ ನಮಸ್ಕಾರ. ಲೈಫ್ ಟು ಲರ್ನ್ ಚಾನಲ್ಗೆ ಸ್ವಾಗತ. ಹಿಂದೂ ಪುರಾಣಗಳಲ್ಲಿ ಪ್ರತಿಯೊಂದು ಮಾಸಕ್ಕೂ ಸಹ ವಿಶೇಷವಾದಂತಹ ಮಹತ್ವವನ್ನು ಕೊಡಲಾಗಿದೆ. ಹಾಗೆ ಮಾರ್ಗಶಿರ ಮಾಸದ ಮಧ್ಯಭಾಗದಲ್ಲಿ ಬರುವಂತಹ ಧನುರ್ಮಾಸ ದೇವತಾ ಕಾರ್ಯಗಳಿಗೆ ಅಂತಾನೆ ಒಂದು ಹೆಚ್ಚಿನ ಪ್ರಾಶಸ್ತ್ಯವನ್ನು ಪಡೆದುಕೊಂಡಿರುವಂತಹ ಒಂದು ಮಾಸ. ಈ ಧನುರ್ಮಾಸವನ್ನು ಒಂದು ತಿಂಗಳ ಕಾಲ ಭಕ್ತಿಪೂರ್ವಕವಾಗಿ ಆಚರಿಸಲಾಗುತ್ತೆ. ಈ ಮಾಸದಲ್ಲಿ ಯಾವುದೇ ರೀತಿಯಾದಂತಹ ಶುಭ ಸಮಾರಂಭಗಳನ್ನು ಮಾಡೋದಿಲ್ಲ. ಹೇಗೆ ಮನುಷ್ಯರಿಗೆ ಹಗಲು ರಾತ್ರಿ ಇರುತ್ತೋ ಅದೇ ರೀತಿ ದೇವತೆಗಳಿಗೂ ಸಹ ಹಗಲು ರಾತ್ರಿ ಅನ್ನೋದು ಇರುತ್ತೆ. ದಕ್ಷಿಣಾಯನ ಹಾಗೂ ಉತ್ತರಾಯಣ ಎಲ್ಲರಿಗೂ ಗೊತ್ತಿರುವಂತಹ ವಿಷಯ. ಇದರಲ್ಲಿ ದಕ್ಷಿಣಾಯನ ಅಂದರೆ ರಾತ್ರಿಯ ಅವಧಿ, ಉತ್ತರಾಯಣ ಅಂದರೆ ಹಗಲಿನ ಅವಧಿ. ಹಾಗೆ ಧನುರ್ಮಾಸವನ್ನು ಅರುಣೋದಯದ ಕಾಲ ಅಂತ ಕರೀತಾರೆ. ಹಾಗಾಗಿ ಈ ಒಂದು ಧನುರ್ಮಾಸದಲ್ಲಿ ಈ ಅರುಣೋದಯದ ಕಾಲದಲ್ಲಿ ನಾವು ಮಾಡುವಂತಹ ಪೂಜೆ ವ್ರತಗಳ ಎಲ್ಲವೂ ಸಹ ವಿಶೇಷವಾದದ್ದು. ಆಷಾಢ ಮಾಸದಲ್ಲಿ ವಿಷ್ಣು ಯೋಗ ನಿದ್ರೆಗೆ ಜಾರಿ ಕಾರ್ತಿಕ ಮಾಸದ ಉತ್ಥಾನ ದ್ವಾದಶಿಯ ದಿವಸ ಎಚ್ಚರಗೊಳ್ತಾನೆ. ಇಂತಹ ಒಂದು ಅವಧಿಗೆ ಪ್ರತಿಯೊಂದು ದೇವಾನು ದೇವತೆಗಳು ಸಹ ಕಾಯ್ತಾ ಇರ್ತಾರಂತೆ. ಹಾಗಾಗಿ ಈ ಧನುರ್ಮಾಸದಲ್ಲಿ ದೇವತೆಗಳು ಸಹ ಬೆಳಗಿನ ಅವಧಿಯಲ್ಲಿ ಬ್ರಾಹ್ಮೀ ಮುಹೂರ್ತದಲ್ಲಿ ಭಗವಂತನನ್ನು ಆರಾಧಿಸ್ತಾ ಇರ್ತಾರೆ. ಇಂತಹ ಒಂದು ಬ್ರಾಹ್ಮಿ ಮುಹೂರ್ತದಲ್ಲಿ ನಾವು ದೇವರನ್ನು ಆರಾಧಿಸೋದ್ರಿಂದ, ಪೂಜೆಗಳನ್ನು ಮಾಡೋದ್ರಿಂದ ಭಗವಂತ ಸಂತೃಪ್ತನಾಗ್ತಾನೆ. ಈ ವರ್ಷದ ಧನುರ್ಮಾಸ ಇದೇ ತಿಂಗಳು 16ನೇ ತಾರೀಕಿನಂದು ಪ್ರಾರಂಭವಾಗಿ ಜನವರಿ 13, 2025ನೇ ತಾರೀಕಿನಂದು ಮುಕ್ತಾಯವಾಗುತ್ತೆ. ಸೂರ್ಯ ವೃಶ್ಚಿಕ ರಾಶಿಯಿಂದ ಧನುರ್ರಾಶಿಗೆ ಪ್ರವೇಶವನ್ನು ಮಾಡಿ ಧನುರ್ರಾಶಿಯಲ್ಲೇ ಒಂದು ತಿಂಗಳ ಕಾಲ ಇರ್ತಾನೆ. ಇಂತಹ ಅವಧಿಯನ್ನು ಧನುರ್ಮಾಸ ಅಂತ ಕರಿತೀವಿ. ಈ ಕಾಲಾವಧಿಯಲ್ಲಿ ಸೂರ್ಯನ ಶಾಖ ಭೂಮಿಗೆ ಅಷ್ಟಾಗಿ ಇರೋದಿಲ್ಲ. ಹಾಗಾಗಿ ನಮಗೆ ತುಂಬಾ ಚಳಿ ಆಗ್ತಾ ಇರುತ್ತೆ. ಆದರೆ ಈ ಒಂದು ಅವಧಿಯಲ್ಲಿ ನಾವು ಬ್ರಾಹ್ಮಿ ಮುಹೂರ್ತದಲ್ಲೇ ಎದ್ದು ದೇವರ ಆರಾಧನೆಯನ್ನು ಮಾಡಬೇಕು. ಅಗ್ನಿಪುರಾಣದ ಪ್ರಕಾರ ಧನುರ್ಮಾಸದಲ್ಲಿ ಯಾರು ಸೂರ್ಯೋದಯದ ನಂತರವೂ ಮಲಗಿರ್ತಾರೋ ಅಂತಹವರ ಮನೆಯಲ್ಲಿ ದಟ್ಟ ದಾರಿದ್ರ್ಯಗಳು ಉಂಟಾಗತ್ತಂತೆ. ಆದ್ದರಿಂದ ಈ ಮಾಸದಲ್ಲಿ ಎಷ್ಟೇ ಕಷ್ಟವಾದರೂ ಬೆಳಗ್ಗೆ ಸೂರ್ಯೋದಯಕ್ಕೆ ಮುಂಚೆಯೇ ಎದ್ದು ಸ್ನಾನವನ್ನು ಮುಗಿಸಿ ಪೂಜೆಯನ್ನು ಮಾಡಿರಬೇಕು. ಧನುರ್ಮಾಸದ ಪೂಜೆನಲ್ಲಿ ಪ್ರತಿದಿನಾನೂ ತಲೆಗೆ ಸ್ನಾನ ಮಾಡುವಂತಹ ಅವಶ್ಯಕತೆ ಇಲ್ಲ. ಮೊದಲನೇ ದಿವಸ ತಲೆಗೆ ಸ್ನಾನವನ್ನು ಮಾಡಿ ಬ್ರಾಹ್ಮಿ ಮುಹೂರ್ತದಲ್ಲಿ ಸಂಕಲ್ಪಪೂರ್ವಕವಾಗಿ ನೀವು ಈ ಒಂದು ಪೂಜೆಯನ್ನು ಪ್ರಾರಂಭ ಮಾಡಬೇಕು. ಈ ಒಂದು ಮಾಸದಲ್ಲಿ ಆಕಾಶದಲ್ಲಿ ನಕ್ಷತ್ರಗಳಿದ್ದಾಗಲೇ ಎದ್ದು ನಾವು ಸ್ನಾನ ಪೂಜಾದಿಗಳನ್ನು ಮುಗಿಸಿರಬೇಕು ಅಂತ ಶಾಸ್ತ್ರ ಹೇಳುತ್ತೆ.
ಧನುರ್ಮಾಸದಲ್ಲಿ ನಾವು ಯಾವೆಲ್ಲ ಪೂಜೆಗಳನ್ನು ಮಾಡಬಹುದು ಅಂತ ನೋಡೋದಾದರೆ, ಈ ಒಂದು ತಿಂಗಳಲ್ಲಿ ಯಾರು ಪ್ರತಿನಿತ್ಯ ವಿಷ್ಣು ಸಹಸ್ರನಾಮವನ್ನು ಪಾರಾಯಣ ಮಾಡ್ತಾರೆ ಅವರಿಗೆ ಒಳ್ಳೆಯ ಆಯಸ್ಸು, ಆರೋಗ್ಯ ಪ್ರಾಪ್ತಿಯಾಗುತ್ತೆ. ವಿಳಂಬವಾಗಿರುವಂತಹ ಎಷ್ಟೋ ಕೆಲಸಗಳು ಮುಂದುವರಿಯಲು ಸಹಾಯಕ ಆಗುತ್ತೆ. ಹಾಗೆ ಮದುವೆ ಆಗದೇ ಇರೋರು ವಿಷ್ಣು ಸಹಸ್ರನಾಮವನ್ನು ಧನುರ್ಮಾಸದಲ್ಲಿ ಒಂದು ತಿಂಗಳುಗಳ ಕಾಲ ಪೂರ್ತಿಯಾಗಿ ನೀವು ಅದನ್ನು ಪಾರಾಯಣವನ್ನು ಮಾಡಿ ಪ್ರತಿನಿತ್ಯ ವಿಷ್ಣುವಿನ ದೇವಾಲಯಕ್ಕೆ ಹೋಗಿ ದರ್ಶನವನ್ನು ಮಾಡಿ ಬರೋದ್ರಿಂದ ಅವರಿಗೆ ಮದುವೆಯ ಯೋಗ ಕೂಡಿ ಬರುತ್ತೆ ಅಂತ ಹೇಳ್ತಾರೆ. ಮಾರ್ಗಶಿರ ಮಾಸದಲ್ಲೇ ಧನುರ್ಮಾಸ ಬರೋದ್ರಿಂದ ಮಾರ್ಗಶಿರ ಮಾಸದಲ್ಲಿ ನಾವು ಮಾಡುವಂತಹ ಗುರುವಾರದ ಲಕ್ಷ್ಮೀ ಪೂಜೆ ಅತ್ಯಂತ ಪ್ರಶಸ್ತವಾದದ್ದು. ಹಿಂದೆ ಇಂದ್ರನ ಪತ್ನಿಯಾದಂತಹ ಶುಚಿದೇವಿಗೆ ಘೋರವಾದಂತಹ ದುಃಖ ಬಂದಿರುತ್ತೆ. ಆಗ ಆಕೆ ಅದನ್ನು ಭರಿಸಲಾಗದೆ ಭಗವಂತನಲ್ಲಿ ತನಗೆ ಬಂದಿರುವಂತಹ ದುಃಖವನ್ನು ನಿವಾರಿಸುವಂತೆ, ದುಃಖವನ್ನು ದೂರ ಮಾಡುವಂತೆ ಪ್ರಾರ್ಥನೆ ಮಾಡ್ತಾಳೆ. ಆಗ ಭಗವಂತ ಧನುರ್ಮಾಸದಲ್ಲಿ ಬ್ರಾಹ್ಮೀ ಮುಹೂರ್ತದಲ್ಲಿ ದ್ವಾದಶ ನಾಮಗಳಿಂದ ಲಕ್ಷ್ಮಿಯನ್ನು ಆರಾಧಿಸಿ ಪೂಜಿಸಿದ್ರೆ ನಿನಗೆ ಲಕ್ಷ್ಮಿಯ ಅನುಗ್ರಹವಾಗತ್ತೆ ಅಂತ ಹೇಳ್ತಾರೆ. ಶುಚಿದೇವಿ ಅದರಂತೆಯೇ ಧನುರ್ಮಾಸದ ವ್ರತವನ್ನು ಕಟ್ಟುನಿಟ್ಟಾಗಿ ಆಚರಿಸಿ ಲಕ್ಷ್ಮಿಯ ಅನುಗ್ರಹದಿಂದ ತನಗೆ ಬಂದಂತಹ ಕಷ್ಟದಿಂದ ಹೊರಬಂದು ಮುಂದೆ ಸುಖವಾದ ಜೀವನವನ್ನು ನಡೆಸಿದ್ಲು ಅನ್ನುವಂತಹ ಕಥೆಯನ್ನು ನಾವು ಪುರಾಣಗಳಲ್ಲಿ ತಿಳಿಯಬಹುದು. ಈ ದ್ವಾದಶ ನಾಮವನ್ನು ಪ್ರತಿನಿತ್ಯ ಹೇಳೋದ್ರಿಂದ ಲಕ್ಷ್ಮಿಗೆ ಪುಷ್ಪ ಕುಂಕುಮ ಅರ್ಚನೆಯನ್ನು ಮಾಡಿ ನಿಮ್ಮ ಯಥಾನುಕೂಲ ಭಕ್ತಿಯಿಂದ ಆಕೆಯನ್ನು ಆರಾಧಿಸಿದ್ರೆ ಸಕಲ ಸಂಪತ್ತನ್ನು ದಯಪಾಲಿಸ್ತಾಳೆ. 12 ನಾಮಗಳು ತುಂಬ ವಿಶೇಷವಾದಂತಹ ಮಹತ್ವವನ್ನು ಹೊಂದಿದ್ದು, ಯಾರಿಗೆ ಶ್ಲೋಕವನ್ನು ಪಠಿಸಲು ಕಷ್ಟವಾಗುತ್ತೆ ಅಂತಹವರು ಕೇವಲ 12 ದ್ವಾದಶ ನಾಮಗಳನ್ನು ದೇವಿಗೆ ಪಠಿಸಿದರೆ ಸಾಕು. 12 ದ್ವಾದಶ ನಾಮಗಳನ್ನು ನಾನು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಕೊಟ್ಟಿರ್ತೀನಿ, ನೀವು ಅದರಲ್ಲಿ ನೋಡಿ ತಿಳ್ಕೊಳ್ಬೋದು. ಹಾಗೆ ಶ್ಲೋಕವನ್ನು ಹೇಳೋದೇ ಆದರೆ ಅದು ತುಂಬಾ ಚಿಕ್ಕದಾಗಿದೆ, ಶ್ಲೋಕವನ್ನು ಬೇಕಾದರೂ ನೀವು ಹೇಳ್ಬೋದು. ಶ್ರೀದೇವಿ ಪ್ರಥಮಂ ನಾಮ, ದ್ವಿತೀಯಂ ಅಮೃತೋದ್ಭವ, ತೃತೀಯಂ ಕಮಲಾ ಪ್ರೋಕ್ತ, ಚತುರ್ಥಂ ಚಂದ್ರಲೋಚನ. ಈ ಒಂದು ಶ್ಲೋಕನ ನೀವು ಪ್ರತಿನಿತ್ಯ ಬೆಳಿಗ್ಗೆ ಧನುರ್ಮಾಸದ ಪೂಜೆಯನ್ನು ಮಾಡುವಂಥ ಅವಧಿಯಲ್ಲಿ ಲಕ್ಷ್ಮಿಗೆ ಪೂಜೆಯನ್ನು ಮಾಡಿ ನಂತರ ಈ ಒಂದು ಶ್ಲೋಕವನ್ನು ಹೇಳುವಂಥದ್ದು. ಇನ್ನು ಧನುರ್ಮಾಸದಲ್ಲಿ ಭಗವಂತನಿಗೆ ನಾವು ಅರ್ಪಿಸುವಂತಹ ನೈವೇದ್ಯ, ಅದನ್ನು ನಾವು ಮುದ್ಗ ಅನ್ನ ಅಂತ ಕರಿತೀವಿ, ಹುಗ್ಗಿ ಅಂತ ಕರಿತೀವಿ, ಪೊಂಗಲ್ ಅಂತ ಕರಿತೀವಿ. ಅದರ ಪ್ರಮಾಣ ಎಷ್ಟಿರಬೇಕು ಅಂದರೆ 1 ಕಪ್ ಹೆಸರುಬೇಳೆಗೆ 1 ಕಪ್ ಅಕ್ಕಿ, ಅದು ಎರಡೂ ಸಹ ಸಮ ಪ್ರಮಾಣದಲ್ಲಿ ಇದ್ದರೆ ಅದು ತುಂಬಾ ಶ್ರೇಷ್ಠವಾದದ್ದು ಅಂತ ಹೇಳ್ತಾರೆ. ಹಾಗೆ ಕೆಲವರು 2 ಕಪ್ ಹೆಸರುಬೇಳೆಗೆ 1 ಕಪ್ ಅಕ್ಕಿನ ಸಹ ಸೇರಿಸೋದುಂಟು, ಅದು ಸಹ ತುಂಬಾ ಶ್ರೇಷ್ಠ. ಆದರೆ ಅಕ್ಕಿಗಿಂತ ಹೆಸರುಬೇಳೆ ಕಡಿಮೆ ಆಗಿರಬಾರ್ದು. ಅಂದರೆ ಅರ್ಧ ಕಪ್ನಷ್ಟು ಹೆಸರುಬೇಳೆಗೆ 1 ಕಪ್ನಷ್ಟು ಅಕ್ಕಿ ಇದ್ದರೆ ಅದು ಮಧ್ಯಮ.
ಅದು ಏನೂ ಇಲ್ಲದೇನೆ ಒಂದು ಕಾಲು ಭಾಗದಷ್ಟು ಹೆಸರುಬೇಳೆ, ಮಿಕ್ಕಿದ್ದೆಲ್ಲ ಅಕ್ಕಿನ ಹಾಕ್ತೀವಿ ಅಂದರೆ ಅದನ್ನು ಅಧಮ ಅಂತ ಹೇಳ್ತೀವಿ. ಅಂದರೆ ಅದು ಭಗವಂತನ ನೈವೇದ್ಯಕ್ಕೆ ಶ್ರೇಷ್ಠವಲ್ಲದೆ ಇರೋದು. ಹಾಗಾಗಿ ಭಗವಂತನಿಗೆ ಮಾಡುವಂತಹ ಹುಗ್ಗಿ ನೈವೇದ್ಯದ ಪ್ರಮಾಣವೂ ಸಹ ಇಂತಿಷ್ಟೇ ಅಳತೆಯಲ್ಲಿ ಇರಬೇಕು ಅನ್ನೋದು ಶಾಸ್ತ್ರಗಳಲ್ಲಿ ಉಲ್ಲೇಖವಾಗಿದೆ. ಅಕ್ಕಿ ಹೆಸರುಬೇಳೆಯ ಸಮ ಪ್ರಮಾಣದ ಜೊತೆಗೆ ಜೀರಿಗೆ, ಮೆಣಸು, ಶುಂಠಿ, ಒಣ ಕೊಬ್ಬರಿ ಅಥವಾ ಹಸಿ ತೆಂಗಿನಕಾಯಿ ಇದೆಲ್ಲದರ ಜೊತೆಗೆ ತುಪ್ಪವನ್ನು ಸೇರಿಸಿ ಹುಗ್ಗಿಯನ್ನು ಮಾಡಿ, ಅಂದರೆ ಮುದ್ಗಾನ್ನವನ್ನು ಮಾಡಿ ದೇವರಿಗೆ ಸಮರ್ಪಿಸಬೇಕಾದ್ರೆ ಅದಕ್ಕೆ ಒಂದು ದಳ ತುಳಸಿಯನ್ನು ಹಾಕಿ ನಾವು ದೇವರ ನೈವೇದ್ಯಕ್ಕೆ ಇಡಬೇಕು. ಸಾಮಾನ್ಯವಾಗಿ ಹೇಳ್ತಾರೆ ಮುದ್ಗಾನ್ನದ ಜೊತೆಗೆ ಸಿಹಿಯನ್ನು ಸಮರ್ಪಿಸಬೇಕಂತ. ಪ್ರತಿನಿತ್ಯ ಸಿಹಿಯನ್ನು ಮಾಡಲಿಕ್ಕೆ ಆಗಲಿಲ್ಲ ಅಂದ್ರೂ ದೇವರಿಗೆ ಹಾಲಿಗೆ ಒಂದು ಚೂರು ಸಕ್ಕರೆಯನ್ನು ಹಾಕಿ ಎರಡನ್ನು ಜೊತೆಯಲ್ಲಿ ನೈವೇದ್ಯಕ್ಕೆ ಇಡಬೇಕು. ಪ್ರತಿನಿತ್ಯ ಮುದ್ಗಾನವನ್ನು ಮಾಡೋದಕ್ಕೆ ಆಗಲಿಲ್ಲ ಅನ್ನೋಂಥವ್ರು ಗುರುವಾರ, ಶನಿವಾರ, ಶುಕ್ರವಾರ, ಭಾನುವಾರ, ಇನ್ನು ದ್ವಾದಶಿಯ ದಿವಸಗಳಲ್ಲಿ ಭಗವಂತನಿಗೆ ಮುದ್ಗಾನದ ನೈವೇದ್ಯವನ್ನು ಮಾಡಬಹುದು. ಕೆಲವರ ಮನೆಯಲ್ಲಿ ಮಾಡೋದಕ್ಕೆ ಆಗೋದೇ ಇಲ್ಲ ಅನ್ನೋವಂಥವ್ರು ದೇವಸ್ಥಾನದಲ್ಲಿ ಒಂದು ದಿನದ ಪೂಜೆಗೆ ಕೊಟ್ಟು ಎಲ್ಲವನ್ನ ಕೊಟ್ಟು ಮುದ್ಗಾನವನ್ನು ಸಹ ಮಾಡಿಸಿ ದೇವರಿಗೆ ನೈವೇದ್ಯವಾದ ನಂತರ ಎಲ್ಲರಿಗೂ ಪ್ರಸಾದ ವಿನಿಯೋಗನ ಮಾಡ್ಬೋದು. ಇದು ಸಹ ಅತ್ಯಂತ ಶ್ರೇಷ್ಠವಾದಂತಹ ಒಂದು ಕಾರ್ಯ ಆಗಿರುತ್ತೆ. ಈ ಮಾಸದಲ್ಲಿ ಸಾಮಾನ್ಯವಾಗಿ ಲಕ್ಷ್ಮೀನಾರಾಯಣರಿಗೆ, ಸುಬ್ರಹ್ಮಣ್ಯ ಸ್ವಾಮಿಗೆ ನವಗ್ರಹ ಪೂಜೆಗಳು ಎಲ್ಲವೂ ಸಹ ತುಂಬಾ ವಿಶೇಷವಾಗಿರುತ್ತೆ. ಯಾವುದೇ ರೀತಿಯಾದಂತಹ ಗ್ರಹ ದೋಷಗಳಿದ್ದರೂ ಸಹ ಈ ಸಮಯದಲ್ಲಿ ನಾವು ಮಾಡುವಂತಹ ಪೂಜೆಗಳಿಂದ ಎಲ್ಲ ದೋಷಗಳು ನಿವಾರಣೆಯಾಗತ್ತೆ. ಯಾರಿಗೆಲ್ಲ ಅಧಿಕ ಮಾಸ, ಕಾರ್ತಿಕ ಮಾಸದಲ್ಲಿ ದಾನಗಳನ್ನು ಮಾಡೋದಕ್ಕೆ ಆಗಿರೋದಿಲ್ಲ, ಅವರು ಈ ಧನುರ್ಮಾಸದಲ್ಲಿ ದಾನ ಧರ್ಮವನ್ನು ಮಾಡೋದ್ರಿಂದ ನಮಗೆ ವಿಶೇಷವಾದಂತಹ ಫಲ ಪ್ರಾಪ್ತಿಯಾಗೋದ್ರ ಜೊತೆಗೆ ದುಪ್ಪಟ್ಟಿನಷ್ಟು ಪುಣ್ಯ ಬಂದು ಸೇರುತ್ತೆ ಅಂತ ಹೇಳ್ತಾರೆ. ಇನ್ನೊಂದು ಮಹತ್ವದ ವಿಷಯ ಅಂದರೆ ಧನುರ್ಮಾಸದಲ್ಲಿ ನಾವು ಮಾಡುವಂತಹ ಅಶ್ವತ್ಥ ಮರ ಅಥವಾ ಅರಳಿ ಮರದ ಪ್ರದಕ್ಷಿಣೆ. ಧನುರ್ಮಾಸದಲ್ಲಿ ಅಶ್ವತ್ಥ ಮರದ ಪ್ರದಕ್ಷಿಣೆ ಏನಕ್ಕೋಸ್ಕರ ಮಾಡಬೇಕು, ಅದರ ಮಹತ್ವವೇನು, ಎಷ್ಟು ಪ್ರದಕ್ಷಿಣೆಯನ್ನು ಹಾಕಬೇಕು, ಅಷ್ಟೇ ಅಲ್ಲದೆ ಪ್ರದಕ್ಷಿಣೆಯನ್ನು ಹಾಕಬೇಕಾದ್ರೆ ನಾವು ಹೇಳಬೇಕಾದಂತಹ ಶ್ಲೋಕ ಯಾವುದು, ಈ ಎಲ್ಲ ವಿಷಯಗಳನ್ನು ಮುಂದಿನ ವಿಡಿಯೋದಲ್ಲಿ ತಿಳ್ಕೊಳ್ಳೋಣ. ಧನುರ್ಮಾಸಕ್ಕೆ ಸಂಬಂಧಿಸಿದಂತಹ ಇವತ್ತಿನ ಈ ಒಂದು ವಿಡಿಯೋ ಎಲ್ಲರಿಗೂ ತುಂಬಾ ಉಪಯುಕ್ತವಾಗಿದೆ ಅಂತ ಭಾವಿಸ್ತೀನಿ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ. ಅಲ್ಲಿವರೆಗೂ ಸಮಸ್ತ ಲೋಕ ಸುಖಿನೋ ಭವಂತು.